ಅಲ್ಲಿ ನೀವು ಹೇಳಿದಾಗ ಇವಾಗ ಏನು ನೆಕ್ಸ್ಟ್ ವೈಶಾಖದಲ್ಲಿ ಏನು ಬರ್ತದೆ, 1 ಫೀಟ್ ಅಥವಾ 1 ಫೀಟ್ ಬರ್ತದೆ ಅಷ್ಟೇ, ನೀರು ಬರೋದಿಲ್ಲ. 5 ಫೀಟ್ 10 ಫೀಟ್ ಸಮ ನಿಮಗೆ ಓವರ್ಫ್ಲೋ ಆಗಿ ನೀರು ಹೋಗ್ತದೆ.
ಸರಿ.
ನೀವು ಅಲ್ಲಿ ಎತ್ತಿ ಹಾಗೆ ಬಿಟ್ಟಿದ್ರೆ ಏನಾಗ್ತದೆ, ನೀರಿಗೆ ತಡೆ ಆಗ್ತದೆ. ತಡೆ ಆಗೋದ್ರಿಂದ ಆ ಏನು ದೊಡ್ಡ ಕಂಟಗಳಿದೆ ಅದು ಕೊಚ್ಚಿಕೊಂಡು ಇವತ್ತು ಲಕ್ಷಗಟ್ಟಲೆ ಲಕ್ಷಾಂತರ ರೂಪಾಯಿ ಇವತ್ತು ರೈತರಿಗೆ ನಷ್ಟ ಆಗಿದೆ. ಮತ್ತು ಸಾಮಾನ್ಯ ಇವತ್ತು ಕೃಷಿ ಲಾಭದಾಯಕವಲ್ಲ. ನೀವು ಪ್ರತಿ ವರ್ಷಕ್ಕೆ 2-3 ಸರಿ ಅಂತ ಕಂಠವನ್ನು ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ನೀವು ಅದಕ್ಕೋಸ್ಕರ ನಾವು ಅವೈಜ್ಞಾನಿಕ ಅಂತ ಹೇಳ್ತಿದ್ದೇವೆ. ನಾವು ಅದನ್ನು ಸಹ ಮೊದಲೇ ಹೇಳಿದ್ದೇವೆ. ನಾವು
ಅಲ್ಲ, ಸರಿ ಸರಿ ಸರಿ.
ಒಂದೇ, ನೀವು ಆ ಡ್ಯಾಮ್ ತೆಗಿರಿ, ಬೇಡ ನಮಗೆ ಆ ಡ್ಯಾಮ್ ಬೇಡ ನಮಗೆ. ಮತ್ತೆ ನಿಮಗೆ ಖುಷಿ ಬಂದಾಗ ಈ ಯೋಜನೆ ಯಾರಿಗೆ?
ನಾನು ಕರ್ಕೊಂಡು ಹೋದೆ.
ರೈತರಿಗೆ.
ಹೊಡೆದಿತ್ತಲ್ಲ,
ಇಲ್ಲಿ ಯಾರು ಒಬ್ಬರನ್ನು ಪಂಚಾಯತಿನ ಸಮೇತವಾಗಿ ಯಾವುದೇ ಒಬ್ಬ ರೈತನು ನೀವು ವಿಶ್ವಾಸ ತಗೊಳ್ಳಿಲ್ಲ. ಕೇಳಿದ್ರೆ ಹಾರಿಕೆ ಉತ್ತರ. ಯಾರು ಹೇಳಿದ್ರೆ ಕೇಳಿದ್ರೆ ಆಗಿನ ಶಾಸಕರು ಹೇಳಿದ್ದಾರೆ, ಶಾಸಕರ ಪ್ರತಿನಿಧಿಗಳು ಅವರು ಏನು ಹೇಳ್ತಾರೆ ಅವ್ರು ಹೇಳಿದ್ರೆ ಕೇಳ್ಬೇಕಂತ. ನಿಮ್ಮಿಂದ ನೀವೇ ಹೇಳಿದ್ರಿ, ಅವ್ರು ಹೇಳಿದಾಗ ಮಾಡ್ತೇವೆ ಅಂತ. ಶಾಸಕರಿಗೆ ಮಾಡೋದಲ್ಲ, ಶಾಸಕರಿಗೆ ಗೊತ್ತಿಲ್ಲ, ಇನ್ನೊಬ್ಬ ಶಾಸಕ ಬಂದಿದ್ದಾರೆ. ಜನಪ್ರತಿನಿಧಿಗಳು ಬದಲಾಗ್ತಾ ಇರ್ತಾರೆ, ರೈತರು ಬದಲಾಗುತ್ತಿಲ್ಲ, ಫಲಾನುಭವಿಗಳು ಬದಲಾಗ್ತಾ ಇಲ್ಲ, ಫಲಾನುಭವಿಗಳಿದ್ದಾರೆ. ನೀವು ಇದರ ಬಗ್ಗೆ ಏನು ಗೊತ್ತಿಲ್ಲ, ಒಂಥರ ಅಸಡ್ಡೆತನ, ರೈತರ ಬಗ್ಗೆ ಅಸಡ್ಡೆತನ, ಫಲಾನುಭವಿಗಳ ಅಸಡ್ಡೆತನ. ಹೇಳಿದ್ರೆ ಕೇಳುವುದೇ ಇಲ್ಲ. ಏನಂದ್ರೆ ನಾವು ರೈತ ಸಂಘದ ಒಬ್ಬ ಅಧ್ಯಕ್ಷರು ಸಮೇತವಾಗಿ ಬಂದು ಹೇಳಿದಾಗ ನೀವು ಬಂದು ನನ್ನನ್ನು ಕರೆದು ನೀವು ಮಾತಾಡ್ತೀರಿ ಅಂತ ಹೇಳಿದ್ರಿ. ಕಂಪ್ಲೇಂಟ್ ಕೊಟ್ಟಿದ್ದೆ ನಾನು, ನನ್ನೊಟ್ಟಿಗೆ ಮತ್ತೊಂದು 8 ಜನ ಇದ್ದಾರೆ. ಮಾನ್ಯ ಅಧ್ಯಕ್ಷರು ಆವಾಗ ಇವರು ಸುಧೀರ್ ಶೆಟ್ಟರು ಸಹ ಬಂದಿದ್ದಾರೆ, ಉಪಾಧ್ಯಕ್ಷರಂತ ಚಂದ್ರ ಪೂಜಾರಿ ಸಹ ಬಂದಿದ್ದಾರೆ. ಎಲ್ಲಿ ನೀವು ಸ್ಪಂದಿಸಿದಿರಿ? ಯಾರಿಗೋಸ್ಕರ ಮಾಡಿದಿರಿ ಯೋಜನೆ? ನಿಮಗೋಸ್ಕರನಾ ಅಥವಾ ಗುತ್ತಿಗೆದಾರಿಗೋಸ್ಕರವಾ ಅಥವಾ ರೈತರಿಗೋಸ್ಕರ? ನಮ್ಗೆ ಇದಕ್ಕೆ 3 ಉತ್ತರ ಕೊಡಿ. ಒಂದು ನಿಮಗ, ರೈತರಿಗ, ಯಾರಿಗೆ ಮಾಡಿದ್ದು? ಮಾಡಿದ್ದಾರಿಗೆ ಈ ಯೋಜನೆ?
ಒಂದು ರೈತರಿಗೆ
ರೈತರಿಗೋಸ್ಕರ ಮಾಡಿದ್ರೆ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಬೇಕು ಬೇಡವಾ?
ಮಾಡು.
ಯಾಕೆ ಮಾಡಲಿಲ್ಲ?
ಯಾವ್ದು ಅಲ್ಲ, ಪ್ರಾಬ್ಲಮ್ ಕೇಳ್ತಾ ಇರೋದು, ಯಾವ್ದು ಪ್ರಾಬ್ಲಮ್ ಅಂತ ಹೇಳ್ತಾರೆ.
ಮಾಡಿದಾಗೆ
ಪ್ರಾಬ್ಲಮ್ ಡ್ಯಾಮ್ ಹೊಡೆದು ಮೊನ್ನೆ ಮಳೆ ಬಂದ ಡ್ಯಾಮ್ ಹೊಡೆದಿತ್ತು ಮೊನ್ನೆ.
ಈಗ ಅಲ್ಲ, ಹಾ ಸರಿ ಸರಿ, ಅಲ್ಲ ಅಲ್ಲ, ಸರಿ, ಹೊಡೆದೋಗಿದೆ.
ನಿಮ್ದು ಅದರೆಲ್ಲ ಇದು ಹಾಕಿದ್ರಿ, ಅದು ಸಣ್ಣದಾಯ್ತು. ಒಂದು ಡ್ಯಾಮು ಸರಿ ಇಲ್ಲ, ಇಲ್ಲಿನ ವಾಸ್ತವ ಸರಿಯೇ ಇಲ್ಲ.
ಒಂದು ಡ್ಯಾಮ್ ಸರಿ ಇಲ್ಲ.
ಅಲ್ಲ, ನೀವು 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 ಥಿಂಕ್ ಮಾಡಿ.
ಅದನ್ನ ಆಲ್ರೆಡಿ ಮೊದಲು ಕಂಪ್ಲೇಂಟ್ ಮಾಡಿದೆ ನಾವು.
ನೀವು ಅದನ್ನ ಮೇಲೆ ಎತ್ತಿರಿ, ಥ್ರೆಡ್ಡಿಂದ ಮೇಲೆ ಎತ್ತಿರಿ, ಎಷ್ಟು ಫೀಟ್ ಮೇಲೆ ಎತ್ತಿರಿ?
ಹೌದೌದು, ಅದು 2 ಫೀಟ್ ಅಷ್ಟೇ ಬರುತ್ತೆ ಅದು.
8 ಫೀಟ್ ಎತ್ತರ ಮತ್ತೆ ನಿಮ್ದು 3 ಫೀಟ್ ಹಲಿಗೆ ಇರ್ತದೆ, ನೀರು ಹೇಗೆ ಹರಿದು ಹೋಗ್ತದೆ? ನೀರು ಹರಿದು ಹೋಗ್ತದಾ?
ಅಲ್ಲಿ 2 ಫೀಟ್ ಕಸ ಸಿಕ್ಕಾಪದಕ್ಕೆ ಅಲ್ಲ.
ನೀವು ಒಬ್ರು ತಂತ್ರಜ್ಞರಾಗಿ ನೀವು
ಇರಿ ಇರಿ ಇರಿ, ಒಂದು ನಿಮಿಷ. ನೀವು ಹೇಳೋದು ಕರೆಕ್ಟ್, ತಂತ್ರಜ್ಞಾನ ಹೌದು, ಇಲ್ಲ ಅಂತಲ್ಲ.
ಇಲ್ಲಿ ಯಾಕೆ ಬರುವುದಿಲ್ಲ? ಸರಿಯಾದ ಉತ್ತರ ಕೊಟ್ಟು ನಮಗೆ ಸ್ಪಂದಿಸುವ ಆದ್ರೆ ಮಾತ್ರ ಈ ಅಧಿಕಾರಿಗಳು ಗ್ರಾಮ ಸಭೆಯಲ್ಲಿ ಬರಬೇಕು.
ಆರಕ್ಕೆ ಉತ್ತರ ಕೊಟ್ಟು ಅಷ್ಟೇ.
ಇಲ್ಲದಿದ್ದರೆ ಈ ಗ್ರಾಮ ಸಭೆ ಅಗತ್ಯ ಇಲ್ಲ. ಗ್ರಾಮ ಸಭೆ ಅಧಿಕಾರಿಗಳು ಬರುವುದು ಬೇಡ ಇಲ್ಲಿ. ಯಾಕೆ ಇದು ನಮ್ಗೆ ಹರಕೆ ಬಲಿ ಇದು? ಅಧಿಕಾರಿಗಳು ಉತ್ತರ ಅಲ್ಲೇ ಯಾಕೆ ಗ್ರಾಮ ಸಭೆ ಇರುವುದು? ಯಾಕೆ ಗ್ರಾಮ ಸಭೆ ಅಂತ ಹೇಳುದು ಗ್ರಾಮಸ್ಥರಿಗೋಸ್ಕರ ಇರುವುದು ಮತ್ತು ನಿಮ್ಮ ಅಧಿಕಾರಿಗಳ ಗಮನಕ್ಕಿರಲಿ.
ಈಗ ಒಂದು ನಾನು ಸೆಕ್ಷನ್ ಅಲ್ಲಲ್ಲ, ಇರಿ ಇರಿ ಇರಿ.
ಅಧಿಕಾರಿಗಳ ಮೇಲೊಬ್ಬ ಅಧಿಕಾರಿಗಳು ಹೋಗಿ ಅಲ್ಲಿ ಸ್ಪಂದಿಸಿಪಾ ಅಥವಾ ನೀನು ಅಲ್ಲಿ ಮುಖ ತೋರಿಸಿಪಾ ಅಂತ ಹೇಳಿಕೆ ನಮ್ಗೇನು ನೀವು ಉತ್ಸವ ಮೂರ್ತಿಗಳಲ್ಲ, ನಮ್ಗದು ಅಗತ್ಯನೂ ಇಲ್ಲ ಇಲ್ಲಿ. ಯಾಕೆ ನಮ್ಗೆ ನಿಮ್ಮ ಮುಖ ನೋಡ್ಲಿಕ್ಕೆ?
ಅಂದ್ರೆ ಆಸ್ ಎ ಸೆಕ್ಷನ್ ಆಫೀಸರ್ ನಂಗೆ ಅಲ್ಲ ಡಿಸಿಷನ್ ಮೇಕಿಂಗ್
ನಿಮ್ಗಂತಲ್ಲ, ನಾನು ದೊಡ್ಡ ಎಲ್ಲರಿಗೂ ನಾ ಹೇಳುದು.
ಡಿಸಿಷನ್ ಏನೇ ಇದ್ರು ತಗೊಳ್ಳಿ.
ನಮ್ಮ ತಪ್ಪಲ್ಲಿ
ಅಲ್ಲ, ಅದ್ನೇ ಹೇಳ್ತಾರೆ ಈಗ ಈವನ್ ಈ ಅಲ್ಲ.
ಯಾರನ್ನು ಕೇಳ್ಬೇಕಂದ್ರೆ ನಮ್ಮ ಅಧಿಕಾರಿಗಳನ್ನ ಕೇಳಿ ಅಂತ. ಗ್ರಾಮ ಸಭೆಗೆ ಅಧಿಕಾರಿಗಳು ಬರ್ಬೇಕು, ಇಲ್ಲಿ ನಾವು ಇಲ್ಲಿ ಬರ್ಬೇಕಾ?
ಅಧಿಕಾರಿಗಳು ಕೂರಿಸ್ಬೇಕಾ?
ನಾವು ಅಲ್ಲಿ ಬರ್ಬೇಕಾ ಕೇಳೋದು ನಾವು ಏನು? ನೀವು ಬೇಡ, ನೀವು ಅಲ್ಲಿ ಬಂದು ನೋಡಿ ಯಾವ ಅಧಿಕಾರಿಗಳು ಇವತ್ತು ರೈತರಿಗೆ ಸ್ಪಂದಿಸ್ತಾ ಇದ್ದಾರೆ. ರೈತರು ಇವತ್ತು ಲಾಭದಾಯಕ ಲಾಸ್ ಅಲ್ಲಿ ಇವತ್ತು ಕೃಷಿ ಮಾಡ್ತಾ ಇದ್ದಾನೆ. ಲಾಸ್ ಅಲ್ಲಿ 1,000 ಖರ್ಚು ಮಾಡಿದ್ರೆ ಅವನಿಗೆ ಇರುವುದು 500 ರೂಪಾಯಿ, 600 ರೂಪಾಯಿ. ಯಾಕೆ ಮಾಡ್ತಾನೆ ಅಂತಂದ್ರೆ ನಮ್ಮ ಹಿಂದಿನವರು ಮಾಡ್ಕೊಂಡ ಕೃಷಿಯನ್ನು ನಾವು ಬಿಡಬಾರ್ದು, ನಮ್ಮ ಮುಂದಿನ ಜನಕ್ಕೆ ಒಂದು ಬಳುವಳಿಕೆ ಇರಲಿ ಅಂತ ಕೃಷಿ ಮಾಡ್ತಾ ಇರುವಂತದ್ದು ನಾವು ಇಲ್ಲಿ ಸಾಯ್ತಾ ಇದ್ದೇವೆ ನಾವು. ಅಂಥದ್ರಲ್ಲಿ ನಿಮ್ಮ ಯೋಜನೆಗಳು, ನಿಮ್ಮ ಅಧಿಕಾರಿಗಳು ಇಲ್ಲಿ ನಕ್ಷೆ ಮಾಡಿ ನಿಮ್ಮ ಅಧಿಕಾರಿಗಳಿಗೋಸ್ಕರ, ಗುತ್ತಿಗೆದಾರರಿಗೋಸ್ಕರ ಯೋಜನೆ, ರೈತರಿಗೆ ಅಥವಾ ಇಲ್ಲಿ ಜನರಿಗೆ ಅಲ್ಲ. ಯೋಜನೆಗಳು ಹಾಕ ಬರ್ತೀರಾ? ಯಾರು ಹೇಳುದು? ಇಲ್ಲಿ ಯಾವನು ಬೇಡ, ಪಂಚಾಯತಿ ಬೇಡ, MLAಗಳು ಬೇಡ ಅವರಿಗೆ, ಗುತ್ತಿಗೆದಾರರಿಗೆ MLAಗಳು ಬೇಡ, ಸೀದಾ ನೇರ ಹೋಗಿ ಅಲ್ಲಿ ಮಾಡ್ಕೊಂಡು ಬರ್ತಾರೆ ಪ್ರತಿಯೊಂದು ಯೋಜನೆಗಳು. ಇವತ್ತು MLAಗಳನ್ನು ಕೇಳ್ತಾ ಇಲ್ಲ ಗುತ್ತಿಗೆದಾರರು. ಗುತ್ತಿಗೆ ಇವತ್ತು ಕೆಲಸ ಹಾಕ್ಬೇಕಿದ್ರೆ MLAಗಳು ಹೇಳ್ತಾರೆ, ನೀವು ಗುತ್ತಿಗೆದಾರರಿಗೆ ನಾವು ಹೇಳಿ ಕೇಳುವುದಿಲ್ಲ ಅಂತ. ರಾಜಕೀಯ.
ಗಮನಕ್ಕೆ ಬರಬೇಕು, ಜನರಿಗೆ ಬೇಕೋ ಬೇಡ ನನಗೆ ಗೊತ್ತಿಲ್ಲ, ನನಗೆ ಬೇಕು. ಆಮೇಲೆ ಗುಳ್ವಾಡಿಯಲ್ಲಿ ಮಳೆ ಪ್ರಾರಂಭ ಹಂತ, ಗುಳ್ವಾಡಿಯಲ್ಲೆಲ್ಲ ಮಳೆ ಪ್ರಾರಂಭ ಹಂತದಲ್ಲಿ ಎಲ್ಲ ಪಂಚಾಯತ್ನಲ್ಲಿಯೂ ಚರಂಡಿಯನ್ನು ಕ್ಲೀನ್ ಮಾಡಿ ನೀರು ಹೊರಗೆ ಹೋಗಲಿಕ್ಕೆ ದಾರಿ ಮಾಡಿ ಕೊಡ್ತಾರೆ. ಗುಳ್ವಾಡಿ ಪಂಚಾಯತ್ನವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಚರಂಡಿಯನ್ನು ಮುಚ್ಚಿ ರಸ್ತೆ ಮೇಲೆ ನೀರು ಓಡಿಸಿ ಸಾವಿರಾರು ಜನ ಸಾಯುವ ಪರಿಸ್ಥಿತಿಯನ್ನು ತಂದು ಕೊಟ್ಟಿದ್ದಾರೆ.
ಮಾಡಿ ಕೊಡ್ಲೇಬೇಕು.
ಮನವಿ ಕೊಟ್ಟಿದ್ದೇವೆ, ಮನೆಗೆ ಕೊಟ್ಟಿದ್ದೇವೆ, ಮನೆಗೆ.
ಅರ್ಧ ಅರ್ಧ ಕೃಷಿ ಮಾಡೋದು ನಾವು ಗೆದ್ದೆ ಉದ್ರಿ ಹೋಯ್ತು.
ಮಧ್ಯರಾತ್ರಿ 1 ಗಂಟೆ ರಾತ್ರಿ
ಎಲ್ಲೆಲ್ಲಿಂದ ಮಿಷನ್ ತಂದು ಕೊಂದ್ಕೊಂಡು ನಾವು ಕೊಯ್ದ ಕೊಯ್ದು.
ಭಾರಿ ಕಷ್ಟ ಇತ್ತು ನಮ್ಗೆ, ಎಂತ ತೀರ್ಮಾನ.
ಅಲ್ಲ, ರೋಡ್ ಮಾಡಲಿಕ್ಕೆ ಸರ್ಕಾರಿ ಭೂಮಿ, ಖಾಸಗಿ ಭೂಮಿ?
ಸರ್ಕಾರಿ ಭೂಮಿ ಇತ್ತು, ನಾವು ಅದ್ರಲ್ಲ ಕೇಳ್ತೀವಿ.
ಅಕ್ಕ, ರೋಡ್ ಇದ್ದ ರೋಡನ್ನೇ ಬಂದ್ ಮಾಡಿದ್ದಾರೆ, ಅದನ್ನು ತೆರವು ಮಾಡಿ ಕೊಡಿ ಅಂತ.
ತೆರವು ಮಾಡಿ ಕೊಡ್ಬೇಕು.
ಬಂದ್ ಮಾಡಿರೋದು ಯಾರು? ಬಂದ್ ಮಾಡಿರೋದು ಯಾರು? ಅಲ್ಲ, ಬಂದ್ ಮಾಡಿರೋದು ಯಾರು? ರೋಡ್ ಬಂದ್ ಮಾಡಿರೋದು
ಜಾಗದಾರೆ ಅವರೇ.
ಹೌದಾ, ಅದು ಗೌರ್ಮೆಂಟ್ ಜಾಗ ಅಲ್ಲ, ಅದು ಗೌರ್ಮೆಂಟ್ ಜಾಗ ಅಲ್ಲ, ಅದು ಪ್ರೈವೇಟ್ ಜಾಗ. ಗೌರ್ಮೆಂಟ್ ಜಾಗ ಇತ್ತಲ್ಲ, ಗೌರ್ಮೆಂಟ್ ಜಾಗ ಇತ್ತು.
20-30,000 ರೂಪಾಯಿ ನಮ್ದೇ ಕೈಯಿಂದ ಹಾಕಿ ನಾವೇ ಮಾಡ್ತೀವಿ.
ಅಧಿಕಾರಿಗಳು ಮಾತಾಡಿ, ಇಲ್ಲಿ ಮಧ್ಯದಲ್ಲಿ ಮಾತಾಡಿದಾಗ.
ಗ್ರಾಮ ಪಂಚಾಯತ್ನ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಹಾಗೆ ಇವತ್ತಿನ ಸಭೆಯಲ್ಲಿ ಉಪಸ್ಥಿತರಿದ್ದು ಎಲ್ಲ ಇಲಾಖಾವಾರು ಮಾಹಿತಿ ನೀಡಿರುವ ಎಲ್ಲ ಇಲಾಖಾ ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ, ಗ್ರಾಮಸ್ಥರು, ಸಿಬ್ಬಂದಿ ವರ್ಗ, ಮಾಧ್ಯಮ ಮಿತ್ರರು ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ರಾಷ್ಟ್ರಪತಿ ಕಾರ್ಯಕ್ರಮ ಮುಕ್ತಾಯ.
ಅಲ್ಲಿ ಕೆಲವೊಂದು ಕಡೆ ಅಂದರೆ ಮಣ್ಣು ತುಂಬಿ ರೋಡ್ ಮೇಲೆ ಬರ್ತಿತ್ತು, ಹೌದು. ಆ ನೀರನ್ನು ನಾವು ಚರಂಡಿ ಸರಿಯಾಗಿ ಕೆಸರೆಲ್ಲ ತೆಗೆದು ನೀರು ಹೋಗುವಂಥ ವ್ಯವಸ್ಥೆ ಮಾಡಿ ಕೊಟ್ಟಿದ್ದೀವಿ. ಆದರೂ ನಮಗೆ ಹೆಚ್ಚಿನ
ಒಂದು ನಿಮಿಷ ಮೇಡಮ್, ಒಂದು ನಿಮಿಷ, ನಾನು ನಿಮಗೆ ತೊಂದರೆ ಮಾಡೋದಿಲ್ಲ. ನೀವು ಎಲ್ಲಿ ಮಾಡಿರಿ ಅನ್ನೋದು ಬೇಕು. ಯಾಕಂದ್ರೆ ನೋಡಿ ನೋಡಿ, ನಾನು ಇದೇ ರೋಡ್ನಲ್ಲಿ ತಿರುಗುವ, ನಾನು ಎಂಡ್ ಪಾಯಿಂಟ್ನಲ್ಲಿದೆ ನನ್ನ ಮನೆ.
ಇಲ್ಲೇ, ಇದೇ ಮೇನ್ ರೋಡಲ್ಲೇ.
ನಾನು ಕುಂದಾಪುರ ಹೋಗ್ಬೇಕಿದ್ರೆ ಇದೇ ರೋಡಲ್ಲಿ ತಿರುಗಬೇಕು, ದಿನ ತಿರುಗ್ತಿದ್ದೆ. ಎಲ್ಲಿ ಕೂಡ ಒಂದು ಹಾರಿ ಮಣ್ಣು ಎತ್ತಿ ಹಾಕಿದ್ದು ನಾನು ನೋಡಲಿಲ್ಲ.
ಈಗ ನಾವು ಎಲ್ಲ ಇಲಾಖೆಗೂ ನಾವು ಮನವಿ ಕೊಟ್ಟಿತ್ತು, ಬರ್ದಿದ್ದಕ್ಕೆ ನಾವು ಹೊಣೆನಾ? ಎಲ್ಲ ಇಲಾಖೆಯವರಿಗೂ ನಾವು ಅರ್ಜಿ ಇದು ಮಾಡಿದ್ದು, ನೋಟಿಸ್ ಮಾಡಿದ್ದು, ಅವ್ರು ಬರಲಿಲ್ಲ.
ಇಲ್ಲಿ ನೆಕ್ಸ್ಟ್ ಗ್ರಾಮ.
ಬರ್ದಿದ್ದು.